ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು Snapchat ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಹೊಸದಾಗಿ Snapchat ಯೂಸ್ ಮಾಡ್ತಿರ್ತೀರೋ ಅವ್ರೇನಾದ್ರೂ ಗ್ರೂಪ್ ಕ್ರಿಯೇಟ್ ಮಾಡಬೇಕು ಅಂದ್ರೆ ಅದು ಹೇಗೆ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಒಬ್ಬ ಮೆಂಬರ್ನ ಗ್ರೂಪಿಗೆ ಹೇಗೆ ಆ್ಯಡ್ ಮಾಡಬೇಕು, ಆ ಮೆಂಬರ್ನ ಹೇಗೆ ರಿಮೂವ್ ಮಾಡಬೇಕು, ಮತ್ತೆ ನೀವು ಗ್ರೂಪ್ ಕ್ರಿಯೇಟ್ ಮಾಡಿರೋದನ್ನ ಹೇಗೆ ಡಿಲೀಟ್ ಮಾಡಬೇಕು, ಈ ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ನ ಡೈಲಿ ಹಾಕ್ತಾ ಹೋಗ್ತೀನಿ. ಬನ್ನಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೀವು Snapchat ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಇಲ್ಲಿ ಮೇಲ್ಗಡೆ ಬ್ಲೂ ಕಲರಲ್ಲಿ ಬ್ಲೂ ಪರ್ಪಲ್ ಕಲರ್ ಥರ ಇಲ್ಲಿ ಚಾಟ್ ಸಿಂಬಲ್ ಇದೆಯಲ್ಲ ರೈಟ್ ಸೈಡ್ ಡೌನಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಬರುತ್ತೆ. ಆಮೇಲೆ ನ್ಯೂ ಗ್ರೂಪ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಇಲ್ಲಿ ಗ್ರೂಪ್ ನೇಮ್ ಅಂತ ಕೇಳುತ್ತೆ. ಫಾರ್ ಎಕ್ಸಾಂಪಲ್ ನಾನು TR ಅಂತ ಕೊಡ್ತೀನಿ. ಯಾರ್ಯಾರನ್ನ ಆ್ಯಡ್ ಮಾಡಬೇಕು ಅಂತ ಕೇಳುತ್ತೆ. ಮಿನಿಮಮ್ ಇಬ್ಬರನ್ನ ಆ್ಯಡ್ ಮಾಡಲೇಬೇಕು ನೀವು ಗ್ರೂಪ್ ಕ್ರಿಯೇಟ್ ಮಾಡಬೇಕು ಅಂದರೆ. ನೋಡಿ, ಇದೊಂದು ಆ್ಯಡ್ ಮಾಡ್ತೀನಿ, InfoWithRaki TR, ಇನ್ನೊಂದು ರಾಹುಲ್ ಬ್ಲಿಂಕಿಟ್ ಅಂತಿದೆ. ಅದನ್ನು ಇವೆರಡು ಮಾಡಿ ನೋಡಿ. ಇಲ್ಲಿ ಚಾಟ್ ವಿತ್ ಗ್ರೂಪ್ ಅಂತ ಕೆಳಗಡೆ ಬ್ಲೂ ಕಲರಲ್ಲಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಕ್ಲಿಕ್ ಮಾಡಿದ್ಮೇಲೆ ಈ ಥರ ಗ್ರೂಪ್ ಕ್ರಿಯೇಟ್ ಆಗೋಯ್ತು. ಇನ್ಮೇಲೆ ಆರಾಮಾಗಿ ನೀವು ಇಲ್ಲಿ ಗ್ರೂಪ್ ಚಾಟ್ ಮಾಡ್ಬೋದು. ಸೇಮ್ ವಾಟ್ಸಪ್ಪು ಎಲ್ಲದರಲ್ಲೂ ನೀವು ಹೇಗೆ ಗ್ರೂಪ್ ಚಾಟ್ ಮಾಡ್ತೀರೋ ಅದೇ ರೀತಿ ಸೇಮ್ ಹಿಂಗೆ ಹಾಯ್ ಅಂತ ಹಾಕೋರು ಅವ್ರಿಗೂ ಹೋಗುತ್ತೆ, ನನಗೂ ಬರುತ್ತೆ ಮೆಸೇಜ್. ಓಕೆನಾ? ಹಿಂಗೆ ಆ್ಯಡ್ ಮಾಡೋದು ಹೆಂಗೆ ಅಂತ ತೋರಿಸ್ಕೊಟ್ಟೆ. ಈಗ ಅಕಸ್ಮಾತ್ ಗ್ರೂಪಿಂದ ಯಾರನ್ನಾದ್ರೂ ರಿಮೂವ್ ಮಾಡಬೇಕು. ಈಗ ಆ್ಯಡ್ ಮಾಡಿದ್ದೀನಿ, ಈಗ ರಿಮೂವ್ ಮಾಡೋದು ಹೆಂಗೆ ಅಂದರೆ ಈ ಮೇಲ್ಗಡೆ TR ಅಂತಿದೆಯಲ್ಲ, TR ಮೇಲೆ ಹಿಂಗೆ ಕ್ಲಿಕ್ ಮಾಡಿ. ಅವಾಗ ಈ ರೀತಿ ಸ್ಕ್ರೀನ್ ಬರುತ್ತೆ. ಸ್ಕ್ರೀನ್ ಬಂದಾಗ ನೋಡಿ ಇಲ್ಲಿ ಗ್ರೂಪ್ ಮೆಂಬರ್ಸ್ ಯಾರ್ಯಾರು ಇದ್ದಾರೆ ಅಂತ ಕಾಣಿಸುತ್ತೆ. ಅವಾಗ ಈಗ ಎಕ್ಸಾಂಪಲ್ ಇನ್ಫೋ ವಿತ್ ರಾಕಿನ್ ತೆಗಿಬೇಕು, ಅದ್ರ ಮೇಲೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಈ ರೀತಿ ಬರುತ್ತೆ, ರಿಮೂವ್ ಫ್ರಮ್ ಗ್ರೂಪು. ಓಕೆನಾ? ಇಷ್ಟ ಆಯಿತು. ಇವ್ರನ್ನ ಹಿಂಗೆ ಪ್ರೆಸ್ ಮಾಡು, ರಿಮೂವ್ ಫ್ರಮ್ ಗ್ರೂಪು. ಓಕೆನಾ? ಇಷ್ಟೇ, ಇಬ್ಬರು ರಿಮೂವ್ ಆಗೋದ್ರು. ಈ ಗ್ರೂಪಲ್ಲಿ ಯಾರೂ ಇಲ್ಲ. ನಾನೇ ಗ್ರೂಪ್ ಕ್ರಿಯೇಟ್ ಮಾಡಿ ಈಗ ನಾನು ಒಬ್ಬನೇ ಇದ್ದೀನಿ. ಓಕೆನಾ? ಈ ಥರ ಆದಮೇಲೆ ನೆಕ್ಸ್ಟು ಈಗ ನೀವು ಗ್ರೂಪ್ ಕ್ರಿಯೇಟ್ ಮಾಡ್ಬಿಟ್ಟಿದ್ದೀರಾ. ಕ್ರಿಯೇಟ್ ಮಾಡಿದ್ಮೇಲೆ ಈಗ ಅದು ವೇಸ್ಟ್, ಅದು ಗ್ರೂಪ್ ಬೇಡ ಅಂತ ಎಲ್ಲರನ್ನೂ ರಿಮೂವ್ ಮಾಡಾಕಿದ್ದೀರಾ. ಈ ಗ್ರೂಪ್ನ ಹೆಂಗೆ ಡಿಲೀಟ್ ಮಾಡಬೇಕು? ಏನಿಲ್ಲ, ಸೇಮು. ಈಗ ಬ್ಯಾಕ್ ಬನ್ನಿ, ಇದೇ ಗ್ರೂಪ್ ಮೇಲೆ ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಸಾರಿ ಇದಲ್ಲ, ಈ ಗ್ರೂಪ್ ಒಳಗೆ ಹೋಗ್ಬಿಟ್ಟು ಇದ್ರ ಮೇಲೆ ಹಿಂಗೆ ಪ್ರೆಸ್ ಮಾಡಿ, ಇಲ್ಲಿ ಮೇಲ್ಗಡೆ ರೈಟ್ ಸೈಡಲ್ಲಿ 3 ಡಾಟ್ಸ್ ಕಾಣಿಸ್ತಿದೆಯಲ್ಲ ಟಾಪಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಲೀವ್ ಗ್ರೂಪ್ ಅಂತ ಕೊಡಿ. Snaps and chats have sent will be deleted when you leave. ಎಲ್ಲ ರಿಮೂವ್ ಆಗೋಗುತ್ತೆ ನೀವು ಲೀವ್ ಆಗ್ತಿದ್ದಂಗೆ ಗ್ರೂಪಿಂದ ಅಂತಿದೆ. ಅಂದರೆ ನೀವೇನೋ ಚಾಟ್ ಮಾಡಿದರೆ ಅವ್ರಿಗೂ ಆ ಮೆಸೇಜಸ್ ಇರೋದಿಲ್ಲ. ಓಕೆನಾ? ಲೀವ್ ಕೊಟ್ಟರೆ ನೋಡಿ ಗ್ರೂಪ್ ಹೊರ್ಟೋಯ್ತು, ರಿಮೂವ್ ಆಗೋಯ್ತು. ಓಕೆನಾ? ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಓಕೆನಾ? ಧನ್ಯವಾದಗಳು.